ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ನಮ್ಮ ಈ ಆಧುನಿಕ ಜೀವನ ಶೈಲಿ ಸಾಕಷ್ಟು ಜಂಜಾಟಗಳಿಂದ ಕೂಡಿದೆ. ಬೆಳಗಾದರೆ ಹತ್ತಾರು ತಲೆಬಿಸಿ. ಬೆಳಗ್ಗೆ ಎದ್ದು ನಮ್ಮ ದೈನಂದಿನ ನಿತ್ಯ ಕರ್ಮಗಳನ್ನ ಮುಗಿಸಿ ತಿಂಡಿ ತಿಂದು ಮಕ್ಕಳನ್ನ ಶಾಲೆಗೆ ಕಳುಹಿಸಿ ನಾವು ನಮ್ಮ ಕೆಲಸಕ್ಕೆ ತೆರಳಬೇಕು. ಇನ್ನು ಅಲ್ಲಿ ಬಿಡುವಿಲ್ಲದ ಕೆಲಸ, ನೂರೆಂಟು ವ್ಯವಹಾರಗಳು. ಅದಾದರೆ ಸಂಜೆ ಮನೆಗೆ ಬಂದರೆ ಮನೆಯಲ್ಲಿ ಬೇರೆ ಹತ್ತಾರು ಕೆಲಸಗಳು. ಉಳಿದ ಒಂದಷ್ಟು ಸಮಯವನ್ನ ನಾವು ನಮ್ಮ ಮೊಬೈಲ್ಗೆ, ಟಿವಿಗಳಿಗೆ ಮೀಸಲಿಟ್ಟಿರ್ತೇವೆ. ಮನೆಯಲ್ಲಿ ನಮ್ಮ ತಂದೆ ತಾಯಿಯರ ಜೊತೆಯಲ್ಲಾಗಲಿ, ಹೆಂಡತಿ ಮಕ್ಕಳ ಜೊತೆಯಲ್ಲಾಗಲಿ ಮಾತನಾಡೋದಕ್ಕೆ, ಸಮಯ ಕಳೆಯೋದಕ್ಕೂ ನಮ್ಮ ಬಳಿ ಸಮಯವಿರೋದಿಲ್ಲ. ನಾವು ಈ ರೀತಿ ಬಿಡುವಿಲ್ಲದ ಜಂಜಾಟದ ಜೀವನ ನಡೆಸುತ್ತಿದ್ದರೆ ಇಂದಿನ I T B ಟಿಯ ಆಧುನಿಕ ಕಾಲದಲ್ಲಿಯೂ ನಮ್ಮಿಂದ ಅಣತಿ ದೂರದಲ್ಲಿರುವ ಗ್ರಾಮವೊಂದರ ಜನ ಇಂದಿಗೂ ಅಪ್ಪಟ ವೈದಿಕ ಶೈಲಿಯಲ್ಲಿ ಜೀವನ ನಡೆಸುತ್ತಿದ್ದಾರೆ. ಹಾಗಾದರೆ ಇಂದಿಗೂ ಸನಾತನ ಸಂಸ್ಕೃತಿಯ ಬೇರುಗಳು ಜೀವಂತವಾಗಿರುವ ಆ ಗ್ರಾಮ ಯಾವುದು, ಅಲ್ಲಿನ ಜನರ ಜೀವನ ಶೈಲಿ ಹೇಗಿದೆ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಧುನಿಕತೆಯಿಂದ ದೂರವಿರುವ ಈ Kurma Grama ಇನ್ನೂರು ವರ್ಷಗಳ ಹಿಂದಿನ ಜೀವನ ಶೈಲಿಯನ್ನ ಹೊಂದಿದೆ. ಅಂದರೆ ಆ ಗ್ರಾಮ ನಮಗಿಂತ ಸುಮಾರು ಇನ್ನೂರು ವರ್ಷಗಳಷ್ಟು ಹಿಂದಿದೆ. ಇಂದಿಗೂ ಆ ಗ್ರಾಮದ ಜನರು ಸನಾತನ ಪದ್ಧತಿಯಲ್ಲಿ ನಂಬಿಕೆ ಇರಿಸಿ ಅದೇ ರೀತಿ ಜೀವಿಸುತ್ತಿದ್ದಾರೆ. ಅಲ್ಲಿ ವಾಹನಗಳಿಲ್ಲ. ನಮ್ಮ ನಿಮ್ಮೆಲ್ಲರ ರೀತಿ ಎಲ್ಲೆಲ್ಲೋ ಹರಿದ ಚಿತ್ರ ವಿಚಿತ್ರವಾದ ಬಟ್ಟೆಗಳನ್ನ ಧರಿಸುವುದಿಲ್ಲ. Andrapradesh ದ Shikakulam ಜಿಲ್ಲೆಯಲ್ಲಿ ಅಪ್ಪಟ ವೈದಿಕ ಶೈಲಿಯಲ್ಲಿ ಜೀವನ ನಡೆಸುತ್ತಿರುವ Kurma Grama ಈ ಅಚ್ಚರಿಯ ಬೀಡಾಗಿದೆ. Vedic Village ಎನಿಸಿಕೊಂಡಿರುವ ಈ ಗ್ರಾಮದಲ್ಲಿ ಪ್ರಾಚೀನ ಕಾಲದ ರೀತಿಯಂತೆ ಹುಲ್ಲಿನ ಅಥವಾ ಹಂಚುಗಳ ಚಾವಣಿಗಳನ್ನು ಹೊಂದಿರುವ ಮಣ್ಣಿನ ಗುಡಿಸಲುಗಳಿವೆ. ಸುಮಾರು ಅರವತ್ತು ಎಕರೆ ವಿಸ್ತೀರ್ಣ ಹೊಂದಿರುವ ಈ ಗ್ರಾಮದಲ್ಲಿ ಅಲ್ಲಿನ ನಿವಾಸಿಗಳು ಉಕ್ಕು ಮತ್ತು ಸಿಮೆಂಟ್ ಬಳಸದೆ ತಾವೇ ಸ್ವತಃ ಮನೆಗಳನ್ನು ನಿರ್ಮಿಸಿಕೊಂಡಿರುವುದು ವಿಶೇಷ. ಜೀವನದ ಪ್ರತಿಯೊಂದು ಗಳಿಗೆಯನ್ನ ಆನಂದಿಸುವ ನೆಮ್ಮದಿಯ ಬದುಕು ಅವರದು. ನಮ್ಮ ನೆಮ್ಮದಿಯನ್ನ ಹಾಳು ಮಾಡುವುದಕ್ಕೆಂದೇ ಇರುವ ಈ ಮೊಬೈಲುಗಳಾಗಲಿ, ದೂರದರ್ಶನ, internet, ಕರೆಂಟ್ ಸೇರಿದಂತೆ ಯಾವುದೇ ಆಧುನಿಕ ಕಾಲದ ಸೌಕರ್ಯಗಳು ಇಲ್ಲಿಲ್ಲ. ಐಷಾರಾಮಿ ಜೀವನವಂತೂ ಇಲ್ಲವೇ ಇಲ್ಲ. ಆಧುನಿಕತೆಯ ಗೋಜಲಿಗೆ ಇಲ್ಲಿನ ಜನ ತಲೆ ಕೆಡಿಸಿಕೊಂಡಿಲ್ಲ. ನಮಗಿಂತ ಸುಮಾರು ಇನ್ನೂರು ವರ್ಷಗಳ ಹಿಂದಿನ ಬದುಕು ಅವರದು. ಕಾಡಿನ ನಡುವೆ ಇರುವ ಒಂದು ರಹಸ್ಯ ಗ್ರಾಮ ಈ Vedic Village. ಅಲ್ಲಿ ಯಾವುದೇ ಅಪರಾಧ ಚಟುವಟಿಕೆಗಳಿಗೆ ಆಸ್ಪದವಿಲ್ಲ. ಆ ಗ್ರಾಮದಲ್ಲಿ ಒಂದೇ ಒಂದು ವಾಹನವಿಲ್ಲ. ಅಷ್ಟೇ ಯಾಕೆ, ಆ ಗ್ರಾಮದ ಜನರು ಬೈಕು ಕೂಡ ಬಳಸೋದಿಲ್ವಂತೆ. ಸಮುದಾಯದ ಸಂಪರ್ಕಕ್ಕೆ ಕೇವಲ ಒಂದೇ ಒಂದು ಸ್ಥಿರ ದೂರವಾಣಿ ಇದೆ. ಈ ವಿಶಿಷ್ಟ ಗ್ರಾಮವನ್ನ ಕಣ್ತುಂಬಿಕೊಳ್ಳಲು ಪ್ರತಿನಿತ್ಯ ಬೇರೆ ಬೇರೆ ಕಡೆಗಳಿಂದ ಜನರು ಬರುತ್ತಾರೆ.
ಇಲ್ಲಿನ ನಿವಾಸಿಗಳು ಆಧ್ಯಾತ್ಮಿಕ ಪ್ರಜ್ಞೆಯ ಮೂಲ ತತ್ವ ಅನುಸರಿಸಲೆಂದೇ ಉದ್ದೇಶಪೂರ್ವಕವಾಗಿ ಆಧುನಿಕ ಜೀವನ ಶೈಲಿಯನ್ನ ತ್ಯಜಿಸಿದ್ದಾರೆ. ಶ್ರೀಮಂತಿಕೆಗಿಂತಲೂ ಹೆಚ್ಚು ಅರ್ಥಪೂರ್ಣವಾದ ಜೀವನವನ್ನ ಇಲ್ಲಿಯ ಸ್ಥಳೀಯರು ನಡೆಸುತ್ತಿದ್ದಾರೆಂದರೆ ಅತಿಶಯೋಕ್ತಿಯಲ್ಲ. ಯಾವುದೇ ಆಧುನಿಕತೆಗೆ ಅಂಟಿಕೊಳ್ಳದೆ ಪುರಾತನ ಮತ್ತು ಸನಾತನ ಪದ್ಧತಿಯಲ್ಲಿ ಈ ವೇದಿಕ ಗ್ರಾಮದ ಜನರು ಬದುಕುತ್ತಿದ್ದಾರೆ. ಈ ಹಳ್ಳಿಯ ಗುರುಕುಲದಲ್ಲಿ ಮಕ್ಕಳಿಗೆ ಪಾರಂಪರಿಕ ವೈದಿಕ ಶಿಕ್ಷಣವನ್ನ ನೀಡಲಾಗುತ್ತದೆ. ಬೆಳಗ್ಗೆ ಮೂರು ಮೂವತ್ತರಿಂದ ದಿನಚರಿ ಆರಂಭವಾಗುತ್ತದೆ. ನಮ್ಮ ನಿಮ್ಮೆಲ್ಲರ ರೀತಿ ಎದ್ದ ತಕ್ಷಣ ಮೊಬೈಲ್ ತಗೊಂಡು ಫೇಸ್ಬುಕ್, ವಾಟ್ಸಪ್, ಟ್ವಿಟರ್, ಇನ್ಸ್ಟಾ ಇತ್ಯಾದಿಗಳಲ್ಲಿ ಸಮಯವನ್ನ ವ್ಯರ್ಥ ಮಾಡೋದಿಲ್ಲ. ನಿತ್ಯ ಕರ್ಮಗಳನ್ನ ಮುಗಿಸಿದ ನಂತರ ನಾಲ್ಕು ಮೂವತ್ತಕ್ಕೆ ಮಂಗಳಾರತಿ, ನಂತರ ಒಂದು ಗಂಟೆ ಜಪ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ವೇದಾಧ್ಯಯನ, ಗಣಿತ, ವಿಜ್ಞಾನ, ಸಂಸ್ಕೃತ, ಹಿಂದಿ, ತೆಲುಗು, ಇಂಗ್ಲಿಷ್, ರಾಮಾಯಣ ಮತ್ತು ಮಹಾಭಾರತ ಇಲ್ಲಿನ ಅಧ್ಯಯನ ವಿಷಯಗಳು. ಕೆಲವೊಮ್ಮೆ ಇಲ್ಲಿನ ಮಕ್ಕಳು ಮಹಾಭಾರತ ಮತ್ತು ರಾಮಾಯಣ ಆಧರಿಸಿ ನಾಟಕಗಳನ್ನು ಕೂಡ ಪ್ರದರ್ಶನ ಮಾಡುತ್ತಾರೆ. ಹಿರಿಯರಿಗೆ ಅದೊಂದು ಮನರಂಜನೆ. ನಾಟಕ ಕಲೆ ಇಲ್ಲಿ ಇನ್ನೂ ಜೀವಂತವಾಗಿ ಉಳಿದಿದೆ. ಕಾರಣ ಅಲ್ಲಿ ನಾವು ಬಳಸುವಂತಹ ನೆಟ್ಫ್ಲಿಕ್ಸ್ಗಳಾಗಲಿ ಅಮೆಜಾನ್ ಪ್ರೈಮ್ಗಳಾಗಲಿ ಇಲ್ಲವೇ ಇಲ್ಲ. ದೂರದರ್ಶನಗಳ ಹಾವಳಿಯೂ ಇಲ್ಲ. ಹಾಗಾಗಿ ಈ ಮನೆ ಮುರುಕ ಧಾರಾವಾಹಿಗಳಾಗಲಿ ಅಥವಾ ಅರ್ಥವೇ ಇಲ್ಲದ ಲಾಯಕ್ಕಿಲ್ಲದ ಸಿನಿಮಾಗಳಾಗಲಿ ಅವರ ಮೇಲಿನ್ನೂ ಪ್ರಭಾವ ಬೀರಿಲ್ಲ. ಗುರುಕುಲದಲ್ಲಿ ವೇದಾಧ್ಯಯನದ ಜೊತೆಗೆ ಸಾಕಷ್ಟು ದೈಹಿಕ ಕಸರತ್ತುಗಳಿಗೂ ಒತ್ತು ನೀಡಲಾಗುತ್ತದೆ. ಮಕ್ಕಳಿಗೆ ಈಜು, ಕಬಡ್ಡಿ, ಮಲ್ಲಕಂಬದಂತಹ ದೈಹಿಕ ಚಟುವಟಿಕೆಗಳನ್ನ ಹೇಳಿಕೊಡಲಾಗುತ್ತೆ. ಇಲ್ಲಿ ಭಕ್ತಿ ವೃಕ್ಷ, ಭಕ್ತಿಶಾಸ್ತ್ರಿ ಮತ್ತು ಭಕ್ತಿ ವೈಭವ ಎಂಬ ಮೂರು ಕೋರ್ಸ್ಗಳ ಆಯ್ಕೆ ಇದ್ದು, ಪ್ರತಿಯೊಂದು ಕೋರ್ಸ್ನ ಅವಧಿ ಹತ್ತು ವರ್ಷಗಳು. ಈ ಗ್ರಾಮದ ಆರ್ಥಿಕತೆ ಭೂಮಿ ಮತ್ತು ಹಸುಗಳ ಮೇಲೆ ನಿಂತಿದೆ. ಇಲ್ಲಿ ಇಂದಿಗೂ ವಸ್ತು ವಿನಿಮಯ ಪದ್ಧತಿ ರೂಢಿಯಲ್ಲಿದೆ. ಇವರು ಧಾನ್ಯಗಳು, ದ್ವಿದಳ ಧಾನ್ಯಗಳು, ಹಣ್ಣುಗಳು ಮತ್ತು ತರಕಾರಿಗಳನ್ನ ಬೆಳೆಯುತ್ತಾರೆ ಮತ್ತು ಇತರೆ ಅಗತ್ಯತೆಗಳಿಗಾಗಿ ಹತ್ತಿರದ ಹಳ್ಳಿಗಳ ರೈತರೊಂದಿಗೆ ವಿನಿಮಯ ಮಾಡಿಕೊಳ್ಳುತ್ತಾರೆ. ಈ ಕೂರ್ಮ ಗ್ರಾಮದ ನಿವಾಸಿಗಳು ತಮ್ಮ ಆಶ್ರಮದ ಹೊರಗಿನ ಜಂಜಾಟಗಳ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ಕೂರ್ಮ ಗ್ರಾಮಕ್ಕೆ ಸಂದರ್ಶಕರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಸಂದರ್ಶಕರಿಂದ ಒಂದಷ್ಟು ಹೊರಗಿನ ಸುದ್ದಿಗಳನ್ನ ತಿಳಿದುಕೊಳ್ತಾರೆ. ಈ ವೇದಗಳೇ ಹಾಗೆ, ಇವುಗಳು ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ. ವೇದಗಳು ಸಾರ್ವಕಾಲಿಕ ಮತ್ತು ಸರ್ವವ್ಯಾಪಕವಾದಂಥವುಗಳು. ಇಂದಿನ ಅನೇಕ ಆಧುನಿಕ ಯುಗದ ಸಮಸ್ಯೆಗಳಿಗೆ ವೇದಗಳಲ್ಲಿ ಪರಿಹಾರವಿದೆ. ಹಾಗಾಗಿ ಸ್ವಾಮಿ ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂದಿರುಗಿ ಎಂಬ ಹೇಳಿಕೆಯನ್ನ ನೀಡಿರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ.
ಇಂದಿನ ಆಧುನಿಕ ಕಾಲದಲ್ಲಿಯೂ ಎಲ್ಲವನ್ನು ತ್ಯಜಿಸಿ ಜೀವನ ನಡೆಸುವುದು ಸುಲಭದ ಮಾತಲ್ಲ. ಆ ಸಾಧನೆಯನ್ನ ಈ ಕೂರ್ಮ ಗ್ರಾಮದ ಜನರು ಮಾಡಿದ್ದಾರೆ. ಆ ಕಾರಣಕ್ಕಾಗಿಯೇ ಅವರು ನಮ್ಮ ನಿಮ್ಮಂತೆ ಐಷಾರಾಮಿಗಳಲ್ಲ ನಿಜ, ಆದರೆ ಅವರು ನಮ್ಮ ನಿಮ್ಮೆಲ್ಲರಿಗಿಂತ ನೆಮ್ಮದಿಯ ಜೀವನವನ್ನ ನಡೆಸುತ್ತಿದ್ದಾರೆ. ಈ ಕೂರ್ಮ ಗ್ರಾಮದ ನಿವಾಸಿಗಳು ಅದೆಷ್ಟು ಸುಖದಿಂದ ಬದುಕುತ್ತಿದ್ದಾರೆಂದರೆ ಅಲ್ಲಿ ಮೇಲು ಕೀಳುಗಳ ಜಂಜಾಟವಿಲ್ಲ. ಎಲ್ಲರಿಗೂ ಒಂದೇ ಸ್ಥಾನಮಾನ. ಕೂತು ತಿನ್ನುವರಂತೂ ಯಾರೂ ಇಲ್ಲ. ಖುಷಿಯಿಂದ ದುಡಿಯುತ್ತಾರೆ, ಗುಣಮಟ್ಟದ ಆಹಾರವನ್ನ ಸೇವನೆ ಮಾಡುತ್ತಾರೆ. ಈ ಕೂರ್ಮ ಗ್ರಾಮದ ಜನರ ಬದುಕು ಮತ್ತು ಅವರ ಜೀವನ ಶೈಲಿಯನ್ನ ಗಮನಿಸಿದರೆ ಪ್ರಾಚೀನ ಭಾರತದ ಜೀವನ ಶೈಲಿ ನೆನಪಾಗುತ್ತದೆ. ಇದು ಗೆಳೆಯರೆ, ಈ ಆಧುನಿಕ ಜಂಜಾಟಗಳಿಂದ ಸಾಕಷ್ಟು ದೂರವಿರುವ ಈ ಕೂರ್ಮ ಗ್ರಾಮದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.